Nagendra Nayak ಅಂತ, ಅಮ್ಮನಪುರ ಗ್ರಾಮ ಪಂಚಾಯತಿ ಹಾಲಿ ಮೆಂಬರು, ಹಾಂ, ಕೈಲಂಚಿ ಹೋಬಳಿ, ರಾಮನಗರ ತಾಲೂಕು, ಜಿಲ್ಲೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೂರು ಕಾಲು ಎಕರೆ ಇದೆ ಸರ್ ಟೊಮೊಟೊ. ಎರಡು ಎರಡು ಎರಡೂವರೆ ವರ್ಷದಿಂದ ಮಾಡ್ತಿದ್ದೀನಿ ವ್ಯವಸಾಯ.
ಎರಡೂವರೆ ವರ್ಷದಿಂದ ಮಾಡ್ತಾಯಿದ್ದಾರೆ.
ಎರಡೂವರೆ ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ಬರೀ ಟೊಮೊಟೊನೇ, ಬ್ಯಾಚ್ ಮೇಲೆ ಬ್ಯಾಚು.
ಸೊ ಓವರಾಲ್ ಎಷ್ಟು ಎಕರೆ ಇದೆ ಸರ್?
ಇದು ಮೂರು ಕಾಲು ಎಕರೆ ಇದೆ ಸರ್.
ಸೊ ಮೂರು ಕಾಲು ಎಕರೆ ಇದೆ.
ಮೂರು ಕಾಲು ಎಕರೆ ಇದೆ. ಎರಡು ಬೋರು, ಬೋರ್ ನಿಂತೋಗಿ ಏಟಾಗಿ ಪುನಃ ಒಂದು ಹೊಸ ಬೋರ್ ಹಾಕ್ತಿದ್ದೀನಿ ಸರ್ ಇಲ್ಲಿ ವ್ಯವಸಾಯಕ್ಕೆ ಅಂತಲೇ.
ಹ್ಞೂ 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 ವ್ಯವಸಾಯಕ್ಕೆ.
ಸ್ವಂತ ಡ್ರಿಪ್ ಎಲ್ಲ ನಾನೇ ಮಾಡ್ಕೊಂಡಿದ್ದೀನಿ.
ಓಕೆ.
ನಾನೇ ಸ್ವದ್ ಖುದ್ದಾಗಿ ನಾನೇ ಮಾಡ್ತಿದ್ದೀನಿ ವ್ಯವಸಾಯ.
ಓ, ಖುದ್ದಾಗಿ ನೀವೇ ಮಾಡ್ತಾಯಿರೋ ವ್ಯವಸಾಯ?
ಖುದ್ದಾಗಿ ನಾನೇ ಮಾಡ್ತಾ ಇರೋದು ವ್ಯವಸಾಯ.
ಹಾಂ ಹಾಂ
ಇದಕ್ಕೆ ಹೆಚ್ಚು ಕಮ್ಮಿ ಈ ಗಿಡ ಇವತ್ತಿಗೆ ಈ ಗಿಡಕ್ಕೆ ಎಪ್ಪತ್ತು ದಿನ
ಹ್ಞೂ ಓ, ಎಪ್ಪತ್ತು ದಿವಸದ ಬೆಳೆ ಇದು.
ಎಪ್ಪತ್ತು ದಿನ ಆಗಿದೆ ಇದು ಈ ಗಿಡಕ್ಕೆ.
ಹ್ಞೂ ಹ್ಞೂ
ಸಾಂಪಲ್ ಕುಯ್ತಾ ಇದ್ದೀನಿ ಇವತ್ತು ಟೊಮಟೆ.
ಓ, ಸ್ಯಾಂಪಲ್ಲು.
ಸಾಂಪಲ್ ಇವತ್ತು ಸ್ಟಾರ್ಟ್ ಆಗಿದೆ.
ಹ್ಞೂ
ಇವತ್ತೊಂದು ಹದಿನೈ ಹದಿನೈದರಿಂದ ಹದಿನೆಂಟು ಕ್ರೇಟು ಬರ್ಬೋದು. ಈ ಬೆಳೆ ಬಂದು ಒಂದೂವರೆ ಎಕರೆ ಪೂರ್ತಿ ಟೊಮೊಟೊ ಇರೋದು.
ಹ್ಞೂ
ಈ ಪಾತಿ ಬಂದು ಈ ಪಾತಿಲಿ ಬಂದು ಮೂರುವರೆ ಸಾವಿರ ಮೂರುವರೆ ಸಾವಿರ ಗುಳಿ ಪೈರು. ಆ ಪಾತಿಗೆ ಬಂದು ಮೂರುವರೆ ಸಾವಿರ ಪೈರು. ಅದು ಒಂದು ತಿಂಗಳ ಮೇಲೆ ಹತ್ತು ದಿನ,
ಸೊ ಇದು ಎರಡು ತಿಂಗಳ ಮೇಲೆ ಹತ್ತು ದಿವಸ.
ಎರಡು ತಿಂಗಳ ಮೇಲೆ ಹತ್ತು ದಿನ ಟೊಮೊಟೊ ಇವಾಗ ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಕ್ರೇಟು ಇವತ್ತು ಸಿಕ್ಕಿದೆ ಸಾಂಪಲ್.
ಓಕೆ. ಸೊ ಹದಿನೆಂಟು ಕ್ರೇಟ್ ಸಿಕ್ಕಿದೆ.
ಫಸ್ಟ್ ಒಂದು ಐದು ಕ್ರೇಟ್ ಕಿಲ್ತಿದೆ, ಇದು ಎರಡನೇ ರೌಂಡು.
ಹ್ಞೂ ಹ್ಞೂ
ಸಾಂಪಲ್ ಒಂದು ಹದಿನೆಂಟು ಕ್ರೇಟ್ ಸಿಕ್ಕಿದೆ
ಸ್ಯಾಂಪಲ್ ಒಂದು ಹದಿನೆಂಟು ಕ್ರೇಟ್. ಸರ್, ಯಾವ ತಳಿ ಸರ್ ಇದು?
ಸರ್. ಇದು ಸಾವು.
ಸಾವೋ.
ಹ್ಞೂ ಸಾವು ತಳಿ ಸರ್.
ಸರ್, ಎಷ್ಟು ಇಳುವರಿ ಬರುತ್ತೆ ಸರ್ ಇದು?
ಇಳುವರಿ ಚೆನ್ನಾಗಿದೆ ನೋಡಿ ನೀವೇ, ಇಳುವರಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೇವು ಹೆಂಗೆ ಕೊಡ್ತೀವಿ ಹಂಗೆ ಸರ್ ಇಳುವರಿ ಬರೋದು.
ಓಕೆ.
ಸೈಜು ಇಳುವರಿ ಎಲ್ಲ ನಾವು ಯಾವ ಥರ ಮೇವು ಕೊಡ್ತೀವಿ ಆ ಥರ ಇಳುವರಿ ಇವು.
ಹ್ಞೂ ಸರ್, ಮೇವೆಲ್ಲ ಏನು ಕೊಡ್ತೀರಾ ಸರ್ ಇದಕ್ಕೆ?
ಸೈ ಒಂದು ಸೈಜ್ ಸೈಜ್ ಟೊಮೆಟೊ ಪಡೋಣ ಸರ್. ಇದಕ್ಕೆ ನಾನು ನೈಂಟಿನಲ್ಲಿ ಕೊಡ್ತಿದ್ದೀನಿ ಸ್ಟಾರ್ಟಿಂಗು.
ಸೈಜೆಲ್ಲ ಏನು ಕೊಡ್ ಹ್ಞೂ ಹ್ಞೂ
ಸಿ ಫಸ್ಟು ಬೆಡ್ ಮಾಡಿ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ತುಂಬಿಟ್ಟು ಸಿ ಎನ್ ಒಂದು ಮೂಟೆ ಇಪ್ಪತ್ತು ಇಪ್ಪತ್ತು ಡಿ ಎ ಪಿ ಹಾಕ್ಬಿಟ್ಟು ಪುನಃ ಪೈಪ್ ಲೈನ್ ಎಳೆದು ಪೈಪ್ ರೆಡಿ ಮಾಡಿ ಆಮೇಲೆ ಪೇಪರ್ ಹಾಕಿ ಮೇಲ್ಗಡೆ ಮಂಚಿಂಗ್ ಪೇಪರ್ ಹಾಕಿ ಈ ವ್ಯವಸಾಯ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇದು ಕರೆಕ್ಟಾಗಿ ಇವತ್ತಿಗೆ ನನ್ನ ಎದೆ ಮಟ್ಟ ಇದೆ ನೋಡಿ, ಈ ಮಟ್ಟ ಇದೆ ಇವಾಗ, ಈ ಮಟ್ಟಕ್ಕಿದೆ ಗಿಡ.
ಹ್ಞೂ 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 ಹ್ಞೂ
ಇದು ಬಂದು ತಿಂಗಳ ಮೇಲೆ ಹತ್ತು ದಿನ, ತಿಂಗಳ ಮೇಲೆ ಹತ್ತು ದಿನ ಆಗಿದೆ ಇದು
ಸೊ ತಿಂಗಳ ಮೇಲೆ ಹತ್ತು ದಿವಸ. ಹ್ಞೂ ಹ್ಞೂ ಸರ್, ಪೇಪರೆಲ್ಲ ಎಷ್ಟಾಯ್ತು ಸರ್ ಇದು ಕಾಸ್ಟ್?
ಸರ್. ಪೇಪರ್ ಒಂದು ರೋಲ್ ಬಂದು ಐನೂರು ಮೀಟ್ರು, ಒಂದು ರೋಲ್ ಬಂದು ಎರಡು ಸಾವಿರದ ಐನೂರ ಐವತ್ತು ಸಾವಿರದ ಐನೂರ ಐವತ್ತು.
ಹ್ಞೂ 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 ಸೊ ಇದು ಮುಕ್ಕಾಲು ಎಕರೆ.
ಇದು ಮುಕ್ಕಾಲು ಎಕರೆ, ಅದು ಮುಕ್ಕಾಲು ಎಕರೆ, ಒಂದೂವರೆ ಎಕರೆ ಇದೆ ಇವಾಗ ಆಲ್ರೆಡಿ.
ಹ್ಞೂ ಹ್ಞೂ ಸೊ ಎರಡು ಸಬ್ ಸಪ್ರೇಟಾಗಿ ಏನಕ್ಕೆ ಸರ್?
ಸಬ್ಸೆರೆಟ್ ಅಂದರೆ ಸರ್ ಅದು ಒಂದು ತಿಂಗಳು ಮುಂದೆ ಬಂದು ಇವಾಗ ತಿಂಗಳು ಕಟಾವು ಸ್ಟಾರ್ಟ್ ಆಗಿದೆ ಅದು.
ಹ್ಞೂ ಹ್ಞೂ
ಅದಿನ ಅರ್ಧ ಆಗುವಷ್ಟೊತ್ತು ಇಷ್ಟು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಕಂಟಿನ್ಯೂಸ್ ಆಗುತ್ತಲ್ಲ ಮಾರ್ಕೆಟ್, ದಿನ ತಪ್ಪ ದಿನ ಎರಡು ದಿನ ಮಾರ್ಕೆಟ್ ಹೋಯ್ತಾರಂಗೆ ಪುನಃ ರೈತನಿಗೆ ಹತ್ರೆಲ್ಲೂ ಏನಾರ ಒಂದು ಸ್ವಲ್ಪ ಸಿಕ್ಲಿಲ್ಲ ಅಂದ್ರೆ ಇದ್ರಲ್ಲಾದರೂ ಸಿಕ್ಬೋದು ಅಂತ.
ಓಕೆ.
ಇದರಲ್ಲಿ ಒಂದು ತಿಂಗಳು ಹಿಂದೆ ಮುಂದೆ ಇರೋದು. ಅದೊಂದು ತಿಂಗಳು ಮುಂದೆ ಸ್ಟಾರ್ಟ್ ಆಗಿದೆ, ಒಂದು ತಿಂಗಳು ಹಿಂದೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಅರ್ಧ ಬರುವಷ್ಟೊತ್ತಿಗೆ ಇದು ಸ್ಟಾರ್ಟ್ ಆಗುತ್ತೆ. ಎಲ್ಲೆಲ್ಲಿ ಹೋಯ್ತಿದೆಯಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಾದ್ಮೇಲೆ ಪೇಪರ್ ಹಾಕ್ಬಿಟ್ಟು ನೀಟಾಗಿ ಬದು ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಸಸಿ ಕೊಂಡಿದ್ದೀನಿ ಸರ್.
ಸೊ ಡ್ರಿಪ್ ಹಾಕಿದ್ಮೇಲೆ ಪೇಪರ್ ಹಾಕಿ ಚೆಕ್ ಮಾಡಬೇಕು.
ಈ ಡ್ರಿಪ್ ಹಾಕಿ ನೀರು ಹೋಯ್ತಿದೆ ಇಲ್ವೋ, ಕರೆಕ್ಟಾಗಿ ಬೀಳ್ತಾ ಇದೆ ಇಲ್ವೋ ಅಲ್ಲಿ ಚೆಕ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಚೆಕ್ ಮಾಡಾದ್ಮೇಲೆ ಗೊಬ್ಬರ ಎಲ್ಲ ಹಾಕಿ ಎಲ್ಲ ಹಾಕಿ ಚೆಕ್ ಮಾಡ್ಕೊಂಡಾದ್ಮೇಲೆ ಪೇಪರ್ ಹಾಕಬೇಕು.
ಪೇಪರ್ ಹಾಕಬೇಕು.
ಪೇಪರ್ ಹಾಕಿದ್ಮೇಲೆ ಎರಡು ದಿನ ಮೂರು ದಿನ ನೀರು ಬಿಡಬೇಕು ಡ್ರಿಪ್ಪಲ್ಲಿ.
ಹ್ಞೂ ಹ್ಞೂ ಡ್ರಿಪ್ಪಲ್ಲಿ.
ಪೂರ್ತಿ ದಿಬ್ಬ ಉಣಿಬೇಕು.
ಹ್ಞೂ
ಉಂತಾದ್ಮೇಲೆ ಪೈರು ಕುಂಡ್ರಿಸ್ಬೇಕು.
ಪೈರು ಕುಂಡ್ರಿಸಿ ಇವತ್ತು ಈ ಪೈರಿಗೆ ಸರ್, ಇವತ್ತಿಗೆ ಈ ಪೈರು ಎರಡು ತಿಂಗಳ ಮೇಲೆ ಹತ್ತು ದಿನ, ಎಪ್ಪತ್ತು ದಿನ ಎಪ್ಪತ್ತು ದಿನ
ಹ್ಞೂ ಎಪ್ಪತ್ತು ದಿವಸ. ಸರ್ ಇದೆಲ್ಲ ಸೊಸಿ ಎಷ್ಟಾಯಿತು, ಎಲ್ಲಿಂದ ತಂದ್ರಿ?
ಸರ್. ಸೊಸಿ ಬಂದು ಬೊಮ್ಮಣಿಪುರ ಮುತ್ತರಾಜ್ ಅಂತ ಇದ್ದಾರೆ ನರ್ಸರಿಲಿ, ಅಲ್ಲಿ ತಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನನ್ನ ಹತ್ರ ಬಂದು ನೆಟ್ಟಿ ನೆಟ್ಟಿ ಇವತ್ತಿಗೆ ಎಪ್ಪತ್ತು ದಿನ ಸಾಂಪಲ್ ಸಿಗುತ್ತಿದೆ.
ಹ್ಞೂ
ಒಳ್ಳೆ ಸೈಜ್ ಬಂದಿದೆ. ವ್ಯವಸಾಯ ಚೆನ್ನಾಗಿ ಮಾಡಿದ್ದೀನಿ.
ಹ್ಞೂ
ಇದು ಬಿಟ್ಟರೆ ಬೇರೆ ನಾವು ಒಂದು ವ್ಯವಸಾಯ ಕೈ ಹಾಕಿದ್ಮೇಲೆ ಅದು ಅದನ್ನು ನೀಟಾಗಿ ಮಾಡೋ ಗಂಟ ನಮ್ಮ ನಿಮ್ಮ ಸಮಾಧಾನ ಇರೋದಿಲ್ಲ.
ಓಕೆ.
ಚೆನ್ನಾಗಿ ಮಾಡಿದ್ದೀನಿ.
ಹ್ಞೂ
ಈ ಥರ ರೈತರು ಎಲ್ಲನೂ ಈ ಥರ ಮಾಡಬೇಕು ಅಂತ ಆಸೆ ಪಡ್ತೀನಿ, ಮಾಡಲಿ.
ಹ್ಞೂ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಕೊಡ್ತಾರೆ, ತೋಟಗಾರಿಕೆ ಇಲಾಖೆಯಲ್ಲಿ. ಸೊ ಅದೇ ಅದೇನು ತೊಗೊಂಡಿಲ್ಲ?
ಇಲ್ಲ ಸರ್, ತಗೊಂಡಿಲ್ಲ. ಇದು ಸ್ವಂತ ನಾನೇ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ಅದು ರೇಷ್ಮೆ ಇಲಾಖೆಯಲ್ಲಿ ತಗೊಂಡಿದ್ದೆ. ರೇಷ್ಮೆ ಇಲಾಖೆಯಲ್ಲಿ ಒಂದು ಮಾಡಿಸಿದ್ದೀನಿ ಸ್ವಲ್ಪ.
ಹಾಂ ಹಾಂ
ಅದನ್ನ ನೋಡ್ಕೊಂಡು ನಾನೇ ಖುದ್ದಾಗಿ ನಾನೇ ಎಲ್ಲ ಸ್ವಂತ ಮಾಡ್ಕೊಂಡಿರೋದು.
ಓಕೆ.
ವ್ಯವಸಾಯಕ್ಕೆ ಅಂದ್ಬಿಟ್ಟು ಟೊಮೊ ಸಾವು ಕೊಟ್ಟರು ಅಲ್ಲಲ್ಲೇ ಸರ್.
ಹ್ಞೂ
ವಾರಕ್ಕೊಂದಿನ ಔಷಧಿ ಮೆಡಿಸನು ನೀಟಾಗಿ ವ್ಯವಸಾಯ ಮಾಡಿದ್ದೀನಿ.
ಹಾಂ
ಇವತ್ತು ಸಾಂಪಲ್ ಸಿಕ್ಕಿದೆ, ಇವತ್ತು ಕುಯ್ಸ್ತಾ ಇದ್ದೀನಿ. ಎರಡನೇ ದಿನ ಕುಯ್ಸ್ತಾ ಇದ್ದೀನಿ, ನೋಡಿದ್ರೆ ರೈಟ್ ಇಲ್ಲ ನಮ್ಮ ರೈತರಿಗೆ.
ಹ್ಞೂ ರೈಟ್ ಇಲ್ಲ.
ಹಾಂ, ರೈಟ್ ಇಲ್ಲ, ಅದೇ ನಮ್ಗೆ ಆಗಿರೋದು ಬಂಧನ.
ಹ್ಞೂ ಹ್ಞೂ
ಮಾಡಿದ್ದೀನಿ, ಕಷ್ಟಪಟ್ಟು ಮಾಡಿದ್ದೀನಿ, ಇವತ್ತು ರೈಟ್ ಇಲ್ಲ.
ಹ್ಞೂ ರೈಟ್ ಇಲ್ಲ.
ಹ್ಞೂ
ಸೊ ಎಷ್ಟಿದೆ ಸರ್ ಒಂದು ಕ್ರೇಟ್ ಇವಾಗ?
ಇವತ್ತೊಂದು ಕ್ರೇಟ್ ಸರ್ ಇನ್ನೂರೈವತ್ತು ಇನ್ನೂರು ರೂಪಾಯಿಂದನೂ ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಐವತ್ತೊಂದು ಇವತ್ತು.
ಹ್ಞೂ
ನಾನು ಮೊನ್ನೆ ದಿನ ಹಾಕಿದಾಗ ಇನ್ನೂರ ಎಂಬತ್ತು ರೂಪಾಯಿ ಆಯಿತು ಐದು ಕ್ರೇಟ್ ಸಾಂಪಲು.
ಹಾಂ ಹಾಂ
ಇವತ್ತೊಂದು ಹದಿನೈದು ಕ್ರೇಟ್ ಸಿಕ್ಬೋದು, ಕೀಳ್ತಾ ಇದ್ದಾರೆ
ಹ್ಞೂ ಸರ್ ಯಾವ ಮಾರ್ಕೆಟ್ಗೆ ಹೋಗ್ತೀರಾ ಸರ್?
ಸರ್. ತರಕಾರಿ ಮಾರ್ಕೆಟು Ramanagara Ramanagara
Ramanagara. sir ಇಲ್ಲಿ ಓವರಾಲ್ ಎಷ್ಟು ಖರ್ಚಾಯಿತು ಸರ್ ಇಷ್ಟಕ್ಕೆ?
ಸರ್. ಇದು ಹೆಚ್ಚು ಕಮ್ಮಿ ನಂದು ಸರ್, ಇದು ಮೂರುವರೆ ಸಾವಿರ ಪೈರು ಬಂದು ಗಿಡ ಬಂದು ಮೂರುವರೆ ಸಾವಿರ ಇದೆ. ಇದು ಹೆಚ್ಚು ಕಮ್ಮಿ ನಾನು ಒಂದು ನಲವತ್ತು ಐವತ್ತು ಗಂಟೆ ಆಗಿದೆ ಸರ್ ಖರ್ಚು.
ಒಂದೂವರೆ ಲಕ್ಷ ಆಗಿದೆ.
ಒಂದೂವರೆ ಲಕ್ಷ ಆಗಿದೆ.
ಹ್ಞೂ
ಸುಮ್ಮನೆ ಮಾಡಿ ಅಲ್ಲ, ಡ್ರಿಪ್ಪಲ್ಲೇ ಮೇವು ಕೊಡಬೇಕಲ್ಲ ಸರ್.
ಹ್ಞೂ
ಸಿ ಎನ್ ಕೊಡಬೇಕು, ನೈಂಟೀನಲ್ಲಿ ಕೊಡಬೇಕು, ಹಾಂ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡಬೇಕು, ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡಬೇಕು ಅಂತಂತ ಮೇವು ದಿನ ತಪ್ಪು ದಿನ ಎರಡೆರಡು ದಿನಕ್ಕೆ ಮೇವು ಕೊಡಲೇಬೇಕು.
ಹ್ಞೂ ಹ್ಞೂ ಸೊ ಇವಾಗ ಇದು ಎಪ್ಪತ್ತು ದಿವಸದ ಬೆಳೆ ಅಂತೀರಾ?
ಇದು ಎಪ್ಪತ್ತು ದಿನ ಆಗಿದೆ, ಇವತ್ತು ಸಾಂಪಲ್ ಸಿಕ್ಕಿದೆ. ರನ್ನಿಂಗ್ ಆಗಿರೋದು ಎಪ್ಪತ್ತು ದಿನಕ್ಕೆ.
ಸೊ ಹ್ಞೂ ಹ್ಞೂ
ಇನ್ನೇನಿದ್ರು ಇನ್ನು ಹೆಚ್ಚು ಕಮ್ಮಿ ನಾನು ಎರಡು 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 ತಿಂಗಳ ಗಂಟ ಕಾಯಿ ಕುಯ್ತೀನಿ, ಎರಡು ತಿಂಗಳವರೆಗೂ ಕಾಯಿ ಕುಯ್ತೀನಿ
ಸೊ ಇನ್ನೂ ಎರಡು ತಿಂಗಳವರೆಗೂ ಕಾಯ್ಕೊ ಇರ್ತಾರೆ. ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಟೊಮೊಟೊನೇ ನಂಬ್ಕೊಂಡು ಕೃಷಿನ?
ಸರ್. ನಾನು ಬಂದು ಟೊಮೊಟೊಗೆ ಬಂದ್ಬಿಟ್ಟು ನಾನು ಆಲ್ರೆಡಿ ಗ್ರಾಮ ಪಂಚಾಯತಿ ಮೆಂಬರು.
ಹ್ಞೂ ಹ್ಞೂ
ಅಲ್ಲೆಲ್ಲ ಎರಡು ವ್ಯವಸಾಯ ಮಾಡಲೇಬೇಕು ಅಂದ್ಬಿಟ್ಟು ಪಾಳು ಬಿಡಬಾರ್ದು ಭೂಮಿ, ರೋಡ್ ಸೈಡ್ ಎಲ್ಲ ನಗೀತಾರೆ ಅಂದ್ಬಿಟ್ಟು ಬೋರ್ ಹಾಕ್ಸಿ ಎಲ್ಲ ಇದು ಮಾಡಿ ನಾನು ಇದು ನಾಲ್ಕನೇ ಬ್ಯಾಚು ನಾಲ್ಕನೇ ಬ್ಯಾಚು ಅದು ಬಂದು ಮೇಲ್ಗಡೆದು ಆ ಕಡೆದು ಬಂದು ಐದನೇ ಬ್ಯಾಚು, ಇದು ನಾಲ್ಕನೇ ಬ್ಯಾಚು ರೋಡ್ ಸೈಡ್ ಅಂದ್ಬಿಟ್ಟು
ನಾಲ್ಕನೇ ಬ್ಯಾಚು. ಹ್ಞೂ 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 ಸೊ ನೀವು ಅತಿ ಕುತೂಹಲದಿಂದ ಟೊಮೊಟೊ ಬೆಳೆ ಮಾಡ್ತಾ ಇರೋ, ಅದೇ ಬೆಳಿಬೇಕು ಅಂತಾನೆ.
ಹಾಂ ಮಾಡಲೇ ಮಾಡ್ತೇವೆ, ಮಾಡಲೇಬೇಕು, ಅದೇ ಬೆಳಿಬೇಕು ಅಂತ ಮಾಡ್ತಿದ್ದೀನಿ ಸರ್. ಟೊಮೆಟೊ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಮಾಡಿದೆ ಸರ್ ಕಲ್ಲಂಗಡಿ, ನನಗೆ ಯಾಕೋ ಹಿಡಿಸ್ಲಿಲ್ಲ. ಟಮ್ ಮಾಡಿದೆ, ಮೆಣಸೇನೂ ಹಾಕಿದೆ, ನನಗೆ ಯಾಕೋ ಹಿಡಿಸ್ಲಿಲ್ಲ.
ಸೊ ಕಲ್ಲಂಗಡಿ ಬೆಳೆ ಮಾಡಿದ್ರಿ? ಹಾಂ ಹಾಂ ಹ್ಞೂ
ಇದೇ ಸರಿ ಟೊಮೆಟೊನೇ ಏನೇ ಆಗಲಿ ಖರ್ಚು ಅಷ್ಟೇ ಇದೆ, ಮಾತ್ರ ಟೊಮೊಟೊ ಬರೀ ಔಷಧಿ ಹೊಡಿಬೇಕು.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದಿನ ಔಷಧಿ ಹೊಡಿಲೇಬೇಕು, ವಾರಕ್ಕೊಂದಿನ ಔಷಧಿ ಹೊಡಿಲೇಬೇಕು.
ಸೊ ವಾರಕ್ಕೊಂದ್ಸಲ ಔಷಧಿ ಹೊಡೆದು.
ಖರ್ಚಿದೆ.
ಹ್ಞೂ
ನಮ್ಮ ಮನೆ ಬರಿಗೆ ಏನಾರು ರೈಟ್ ಸಿಕ್ಕಿದ್ರೆ ಏನಾರು ಒಂದು ಆಗುತ್ತೆ, ರೈಟ್ ಇಲ್ಲ ಅಂದರೆ ಕಷ್ಟ
ಹ್ಞೂ ಹ್ಞೂ ಏನಂದರೆ ಈ ಸಲ ತರಕಾರಿ ಬೆಳೆದವ್ರು ಸರ್ ಸುಮಾರು ರೇಟ್ ಸಿಕ್ಕಿದೆ.
ಸರ್. ಈ ಸಲ ರೈಟ್ ಇತ್ತು, ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಇತ್ತೀಚೆಗೆ ಇವಾಗ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ರೈಟ್ ಬಿದ್ದೋಗಿದೆ. ಇವಾಗ ಇನ್ನೂರು ರೂಪಾಯಿಂದಲೇ ಇದೆ ಕ್ರೇಟು.
ರೇಟ್ ಇಲ್ಲ, ಇನ್ನೂರು ರೂಪಾಯಿಂದನೂ ಇದೆ.
ಇಪ್ಪತ್ತೈದು ಕೆ ಜಿ ಒಂದು ಕ್ರೇಟು ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್, ಇನ್ನೂರು ರೂಪಾಯಿಂದ ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗಂಟ ಇದೆ. ನಾಳೆ ಏನಾಗುತ್ತೋ, ನಾಳೆ ಏನು ಬಜಾರ್ ಆಗುತ್ತೋ ಗೊತ್ತಿಲ್ಲ.
ಓಕೆ.
ಬೇಕಾದ್ರೆ ಮುನ್ನೂರೈವತ್ತು ಆಗ್ಬೋದು, ಇಲ್ಲ ಮುನ್ನೂರು ಆಗ್ಬೋದು, ಇಲ್ಲ ಇನ್ನೂರೈವತ್ತು ಆಗ್ಬೋದು.
ಹ್ಞೂ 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 ಸರ್, ಒಂದು ಗಿಡಕ್ಕೆ ಇಳುವರಿ ಎಷ್ಟು ಬರುತ್ತೆ ಸರ್?
ಹಾಂ ಸರ್, ಒಂದು ಗಿಡಕ್ಕಿಲ್ಲ ಅಂದ್ರೂ ಮುಕ್ಕಾಲು ಕ್ರೇಟ್ ಆಗುತ್ತೆ ಸರ್. ಅರ್ಧ ಎಕರೆಟಿಂದ ಮುಕ್ಕಾಲು ಕ್ರೇಟ್ ಇಳುವರಿ ಇದೆ.
ಸೊ ಅರ್ಧ ಕ್ರೇಟಿಂದ ಮುಕ್ಕಾಲು ಕ್ರೇಟು.
ಮುಕ್ಕಾಲು ಕ್ರೇಟ್.
ಹ್ಞೂ
ಇಲ್ಲಿ ಏನೇ ಬೆಳಿಬೇಕು ಅಂದರೂ ಭಾರಿ ಕಷ್ಟ ಸರ್. ಇಲ್ಲಿ ಆನೆ ದಾಳಿ ಜಾಸ್ತಿ.
ಓಕೆ. ಹಾಂ
ಈ ಟೊಮೊಟೊಲಿ ಬಂದೇ ಒಂದೇ ದಿನಕ್ಕೆ ಎಂಟು ಲೈನ್ ತುಳಿತು.
ಹ್ಞೂ
ತೆಂಗಿನ ಸೊಸಿ ಒಂದು ಬಿಟ್ಟಿಲ್ಲ ಸುಳಿನೂ.
ಹ್ಞೂ ಹ್ಞೂ
ಸಾಯಂಕಾಲ ಆಯಿತು ಅಂದರೆ ಅಟ್ನೆ ಮೇಲೆ ಮಡಿಕೋಬೇಕು ಸರ್. ಬೆಳಗಾನ ಮನೆಗೆ ಹೋಗೋಂಗಿಲ್ಲ, ನಿದ್ದೆ ಮಾಡೋಂಗಿಲ್ಲ.
ಹಾಂ
ಆನೆ ದಾಳಿ ಸಿಕ್ಕಾಪಟ್ಟೆ ಇದೆ ಸರ್.
ಹ್ಞೂ
ರೈತರು ಇಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಆ ಥರ ಆಗಿದೆ. ಲೈಸೆನ್ಸ್ ಗನ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ಬೆಳಗ್ಗೆ ಸಾಯಂಕಾಲ ಆಯಿತು ಅಂದರೆ ಅಟ್ನೆ ಮೇಲೆ ಮನೆಗೆ ಹೋಗ್ಬೇಕು ಸರ್. ಬೆಳಗಾನ ಬ್ಯಾಟ್ರಿ ಹಾಕೊಂಡು ಅಟ್ನೆ ಬಿಟ್ಟರೆ ಎಲ್ಲೂ ಹೋಗೋಂಗಿಲ್ಲ, ಆ ಥರ ಇದೆ.
ಓಕೆ.
ಏನು ವ್ಯವಸಾಯ ಬೆಳೀಕಾಗೋದಿಲ್ಲ ಅಂಥದ್ರಲ್ಲಿ ಕಷ್ಟಪಟ್ಟು ಏನೇನೋ ಮಾಡಿ.
ಸರ್, ಸುತ್ತ ಸೋಲಾರ್ ಹಾಕಿದಿರಿ ಅಂತ?
ಸೋಲಾರ್ ಹಾಕಿದ್ರು ಲೆಕ್ಕಕ್ಕಿಲ್ಲ ಸರ್.
ಓಕೆ.
ಸೋಲಾರ್ ಹಾಕಿದ್ರು ಲೆಕ್ಕಕ್ಕಿಲ್ಲ, ಸೋಲಾರ್ ಲೆಕ್ಕನೇ ಇಲ್ಲ. ಸೋಲಾರು ಯಾವ ಲೆಕ್ಕಕ್ಕೆ ಇಲ್ಲ ಸರ್.
ಸೋಲಾರ್ ಲೆಕ್ಕನೇ ಇಲ್ಲ.
ಸೋಲಾರ್ ಮುರಿದು ಆರಾಮಾಗಿ ಮು ಕಟ್ ಮಾಡಿ ಮುರಿದು ತುಳಿದ್ಬಿಟ್ಟು ನೀಟಾಗಿ ಬತ್ತ ಒಳಗಡೆ.
ಹ್ಞೂ ಹ್ಞೂ ಓಕೆ.
ಸಿಕ್ಕಾಪಟ್ಟೆ ಆನೆ. ಆ ಆದಿ
ಸೊ ಹಾಂ ಸೊ ಅದರಲ್ಲೂ ಎದೆಗುಂದದೆ ನೀವು ಇಷ್ಟು ಇಳುವರಿ ಮಾಡಿದ್ದೀರ.
ಹ್ಞೂ ಸರ್, ಮಾಡಲೇಬೇಕು, ಕಷ್ಟಪಟ್ಟು ಮಾಡಲೇಬೇಕು.
ಹ್ಞೂ
ನಿದ್ದೆ ಅಂತೂ ಮಾಡ್ತಾಯಿಲ್ಲ ಸರ್. ಮನೆಗೆ ಹೋಗೋಂಗೆ ಇಲ್ಲ.
ನಿದ್ದೆ ಅಂತ ಮಾಡ್ತಾ ಇಲ್ಲ.
ನೈಟು ಏಳುವರೆ ಎಂಟು ಗಂಟೆಗೆ ಊಟ ಮಾಡ್ಕೊಂಡು ಅಟ್ನೆಗೆ ಬಂದರೆ ಬೆಳಗ್ಗೆ ಪುನಃ ಏಳು ಗಂಟೆಗೆ ಇಳಿದು ಕೆಳಗಡೆ.
ಹ್ಞೂ ಹಾಂ ಹಾಂ
ಬೆಳಗಾನ ನಿದ್ದೆ ಮಾಡೋಂಗಿಲ್ಲ. ಬೆಳಗಾನ ಬ ಬ್ಯಾಟ್ರಿ ಹೊಡಿಲೇಬೇಕು.
ಹ್ಞೂ
ಬೆಳಗಾನ ಹೋ ಅಂದ್ಕೊಂಡು ಪಟಾಕಿ ಗಿಟಾಕಿ ಹೊಡ್ಕೊಂಡು ಬ್ಯಾಟ್ರಿ ಹೊಡ್ಕೊಂಡು ಈ ಟೊಮೆಟೊನ ಬೆಳಿಬೇಕು ಸರ್.
ಹ್ಞೂ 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 ಹ್ಞೂ
ಈ ಇಷ್ಟು ಬೆಳೆದ್ರೂ ನಮ್ಮ ನಮಗೆ ರೈತರಿಗೆ ರೈಟ್ ಇಲ್ಲ.
ಅವ್ರು ಇವತ್ತು ರೈಟ್ ಇಲ್ಲ,
ಇವಾಗ ಇವಾಗ ಈ ಬಜಾರಲ್ಲಿ ಇವತ್ತು ರೈಟ್ ಇಲ್ಲ.
ರೈಟ್ ಇಲ್ಲ.
ರೈತ ಏನು ಅವ್ನು ಕಷ್ಟಪಡ್ತಾವನೆ ಭೂಮಿ ತಾಯಿಲಿ, ಏನು ಸುಖ ಇಲ್ಲ, ಹಂಗಾಗಿ ಇದೇ ಇಪ್ಪತ್ತು ದಿನ ಹಿಂದೆ ಒಂದೂವರೆ ಸಾವಿರ, ಒಂದು ಸಾವಿರದ ಇನ್ನೂರು, ಸಾವಿರದ ಎಂಟುನೂರು ಒಂದು ತಿಂಗಳು ಹಿಂದೆ ಇಪ್ಪತ್ತು ದಿನ ಹಿಂದೆ ಹಂಗಿತ್ತು ಸರ್ ರೈಟು.
ಹ್ಞೂ ಹಾಂ ಹ್ಞೂ
ಇವಾಗ ರೈಟ್ ಇಲ್ಲ. ಒಂದು ಫಿಕ್ಸ್ ಮಾಡಬೇಕು ಸರ್. ಏನೇ ತರಕಾರಿ ಬೆಳೀಲಿ ಸರ್ಕಾರ ಒಂದು ಫಿಕ್ಸ್ ಅಂತ ಮಾಡಬೇಕು.
ಹ್ಞೂ ಹ್ಞೂ
ಇಷ್ಟಕ್ಕಿಷ್ಟು ಅಂತ ಒಂದು ಅಂದಾಜು ಒಂದು ರೈಟ್ ಹಾಕ್ಬಿಡ್ಬೇಕು. ಆದರೆ ರೈತನಿಗೆ ಏನಾರ ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಈ ಸಲ ನಮಗೆಲ್ಲ ಲಾಟ್ರಿ ಹೊಡೆದಂಗೆ ಒಂದು ರೈಟ್ ಸಿಕ್ತು ಅಂದಾಗ ರೈತನ ಖುಷಿ, ನನಗೆ ಅಂತಲ್ಲ ಇಡೀ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಞೂ
ಆ ಥರ ಮಾಡಬೇಕು ಸರ್ಕಾರ.
ಸೊ ಅದರಿಂದ ರೈತಂಗೆ ಅನುಕೂಲ ಆಗುತ್ತೆ, ಅದರಿಂದ ಲಾಸ್ ಆಗಲ್ಲ ರೈತಂಗೆ.
ಅಂತೆ ಲಾಸ್ ಆಗೋದಿಲ್ಲ ರೈತರಿಗೆ.
ಸೊ ತುಂಬ ಅನುಕೂಲ ಆಗುತ್ತೆ.
ಇವಾಗ ವ್ಯವಸಾಯ ನಾನು ಮಾಡ್ತೀನಿ, ಇದು ಲಾಸ್ ಆಗೋದೇ ಇವತ್ತು ಇವ್ ಮಾಡಿದ್ರೆ ಏನು ಸುಖ ಇಲ್ಲ ಅನ್ ಬಿಡೋರೇ ಜಾಸ್ತಿ. ಇವಾಗ ವ್ಯವಸಾಯ ಮಾಡ್ತೀನಿ ಅನ್ನೋರೇ ಇಲ್ಲ.
ಹ್ಞೂ ಹ್ಞೂ ಸೊ ಎಲ್ಲರ ಮನಸ್ಸಲ್ಲಿ ಏನು ಬರುತ್ತೆ?
ಏನು ಏನು ಮಾಡಿದ್ರು ನನ್ನ ನನ್ನ ರೇಟ್ಸ್ ಇಲ್ಲ ಅನ್ನೋರೇ ಜಾಸ್ತಿ ಇವಾಗ.
ಹ್ಞೂ ಹ್ಞೂ
ಅದಕ್ಕೆ ಏನು ಸರ್ಕಾರ ಯಾರು ಬೆಳೆದಿಲ್ಲ ಅಂದ್ಬಿಟ್ಟು ಬಿಟ್ಟಿದಾರೋ ಅವರು ಸ್ಟಾರ್ಟ್ ಬೆಳಿಗ್ಗೆ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಞೂ ಸೊ ಇವಾಗ ನೀವು ರ ಸರ್ಕಾರ ಒಂದು ಬೆಲೆ ನಿಗದಿ ಮಾಡೋದ್ರಿಂದ ಸೊ ಯುವ ರೈತರಿಗೆ ಸೊ ಉತ್ತೇಜನ ಕೊಟ್ಟಂಗೂ ಆಗುತ್ತೆ, ಒಂದು ಪ್ರೋತ್ಸಾಹ ಕೊಟ್ಟಂಗೂ ಆಗುತ್ತೆ.
ಹ್ಞೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಪ್ರೋತ್ಸಾಹ ಕೊಡ್ತಾ ಇವತ್ತು ಯಾರು ವ್ಯವಸಾಯ ಬುಟ್ಟಿ ಮನೇಲಿದ್ದಾರೋ ಅವರು ನೆಕ್ಸ್ಟ್ ವ್ಯವಸಾಯ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೂರು ಕಾಲು ಎಕರೆ ಇದೆ ಸರ್ ಇದು ಟೋಟಲ್.
ಟೋಟಲ್ಲು.
ಮೂರು ಕಾಲು ಎಕರೆ ಇರೋದು.
ಓಕೆ.
ಸುತ್ತ ಸೋಲಾರ್ ಫೆನ್ಸ್ ಹಾಕಿದ್ದೀನಿ ಸರ್.
ಹಾಂ ಹಾಂ
ಸೊ ಸೋಲಾರ್ ಫೆನ್ಸ್ ಹಾಕಿದ್ದೀನಿ, ಬ್ಯಾಟ್ರಿ ಐತೆ, ಎಲ್ಲ ಆಗಿದೆ, ಚಾರ್ಜಿಂಗ್ ಇದೆ, ಬೋಲ್ಡ್ ಇಲ್ಲ ಇದೆ.
ಹ್ಞೂ ಹ್ಞೂ
ಏನು ಹಾಕಿದ್ರು ಏನು ಸುಖ ಇಲ್ಲ ಆನೆಗೆ
ಸರ್, ಎಷ್ಟು ಖರ್ಚಾಯ್ತು ಸರ್ ಸೋಲಾರ್ ಇದಕ್ಕೆ?
ಸರ್. ಸೋಲಾರ್ಗೆ ನನಗೆ ಡಿಪಾರ್ಟ್ಮೆಂಟಿಂದ ಒಂದು ಬ್ಯಾಟ್ರಿ ಒಂದು ಬೋಲ್ಡ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ಸುತ್ತ ತಂತಿಗೆ ಒಂದು ಹದಿನೆಂಟು ಸಾವಿರ ಆಗಿದೆ.
ಹ್ಞೂ ಹ್ಞೂ
ಸುತ್ತ ಕೊನೆಗಿನೆಗೆಲ್ಲ ಒಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ
ಎಲ್ಲ ಒಂದು ಐವತ್ತು ಐವತ್ತೈದು ಅರವತ್ತು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ
ಅವ್ರೊಂದು ಪ್ಲೇಟು, ಒಂದು ಬ್ಯಾಟ್ರಿ, ಒಂದು ಇದು ಕೊಟ್ಟಿದ್ದಾರೆ. ಕಾಡಂಚಲ್ಲಿ ಡ್ರೈನ್ ಹೊಡಿಬೇಕು, ಹತ್ತು ಆರು ಅಡಿ ಆರು ಅಡಿ ಅಗಲ, ಹತ್ತು ಅಡಿ ನಾಟು ಹೊಡಿಬೇಕು, ಸೋಲಾರ್ ಫೆನ್ಸ್ ಮಾಡಬೇಕು.
ಹ್ಞೂ
ಆಗ ರೈತನ ಏನಾರ ಏನು ಬೆಳಿಕು ಸರೋಗುತ್ತೆ. ಈ ಒಂದು ತೆಂಗಿನ ಸೊಸಿಲಿ ಒಂದು ಸುಳಿಲ್ಲ ಸರ್, ನೂರು ಸೊಸಿಲಿ ಇರೋದೇ ಒಂದು ಇಪ್ಪತ್ತು ಸೊಸಿ ತೋರಿಸ್ತೀನಿ
ಹ್ಞೂ ಸೊ ಅರಣ್ಯ ಇಲಾಖೆಗೆ ಏನಾದ್ರು ಮಾಹಿತಿ ಕೊಟ್ಟಿದೆ ಸರ್ ಆನೆ ತುತ್ತು?
ಸರ್. ಆ ಅವ್ರು ಏನು ಸರ್ ಬರ್ತಾರೆ, ಮಾಜೂರು ಮಾಡ್ತಾರೆ, ಹೋಯ್ತಾರೆ. ಏನೋ ಒಂದು ಅಷ್ಟೋ ಇಷ್ಟೊಂದು ರೈತರಿಗೆ ಒಂದು ಪರಿಹಾರ ಧನ ಅಂದ್ಬಿಟ್ಟು ಸರ್ಕಾರದಿಂದ ಅಂದ್ಬಿಟ್ಟು ಎಲ್ಲ ಅರ್ಜಿ ಡಾಕ್ಯುಮೆಂಟ್ ಇಸ್ಕೊತಿದ್ದಾರೆ, ಪಾಣಿ ಅವು ಇವೆಲ್ಲ ಇಸ್ಕೋತಾರೆ, ಫೋಟೋ ತಗೋ ಫೋಟೋ ತಗೋತಿದ್ದಾರೆ.
ಹ್ಞೂ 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 ಹ್ಞೂ
ಇವಾಗ ಅದು ಐವತ್ತು ಸಾವಿರ ಹೋಗಿರೋದ್ರಲ್ಲಿ ಅದು ಐದು ಸಾವಿರ ಕೊಡ್ತಾರೆ, ಈ ಎರಡು ಸಾವಿರ ಕೊಡ್ತಾರೆ, ಆ ಥರ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಏನು ಸುಖನೂ ಇಲ್ಲ ಸರ್.
ಸೊ ನೀವು ಹೋಗೋ ಅವ್ರಿಗೆ ಮಾಹಿತಿ ಕೊಟ್ಟರು?
ಇವಾಗ ಟೊಮೆಟೊಗೆಲ್ಲ ಟನ್ನೇದು ಲೆಕ್ಕ, ಟನ್ ಲೆಕ್ಕ ಕೊಡ್ತಾರೆ.
ಹ್ಞೂ ಹ್ಞೂ
ತೆಂಗಿನ ಸೊಸಿಗೆ ಮರದ ಲೆಕ್ಕ, ಮೂ ಎರಡು ವರ್ಷದ ಮೂರು ವರ್ಷದ. ಇಲ್ಲಿಯವ್ರು ಯಾರು ಮಾವಿನ ತೋಟಕ್ಕೆ ಯಾರು ಏನು ಈಚೆ ಬರೋಂಗಿಲ್ಲ. ಏಳು ಏಳುವರೆ ಆಯಿತು ಅಂದ್ರೆ ಈಚೆ ಬರೋಕೆ ಎದುರ್ತಾರೆ ಸರ್. ಈ ಕಡೆ ಆನೆ, ಈ ಆನೆ ಕೋಟ್ಲೆ ಇದೆ ನೋಡಿ, ಕಾಡು ಹತ್ರನೇ ಆನೆ ಕೋಟ್ಲೆ ಸಿಕ್ಕಾಪಟ್ಟೆ ಇದೆ ಸರ್.
ಸೊ ಊರಿಂದ ಈಚೆನೇ ಬರಲ್ಲ ಏಳುವರೆ ಆದರೆ? ಹ್ಞೂ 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 ಹ್ಞೂ
ಯಾವ ಟೈಮಲ್ಲಿ ಬರುತ್ತೆ, ಯಾವ ಟೈಮಲ್ಲಿ ಹೋಗುತ್ತೆ ಅಂತಲೇ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ, ರೈತರು ಇವತ್ತು ಆಗ ಬೆಳಗಿನ ಸಾಯಂಕಾಲ ಗಂಟ ಹೊಲದಲ್ಲೇ ಇದ್ದು ನೀರು ಕಟ್ಟೋರು, ವ್ಯವಸಾಯ ಮಾಡ್ತಿದ್ರು.
ಹ್ಞೂ ಹ್ಞೂ
ಈಗಿನ ಈ ಆನೆ ಕೋಟ್ಲೆಗೆ ಯಾರು ಈಚೆನೇ ಬರ್ತಾ ಇಲ್ಲ. ಇವಾಗ ಮನೆ ಗತ್ತಲೆ ಆಯಿತು ಅಂದರೆ ಮನೆಗೆ ಸೇರೋದು ಅಂದರೆ ಒಬ್ಬರು ಬರೋದಿಲ್ಲ ಸರ್ ಈಚೆ.
ಓಕೆ.
ಆ ಥರ ಆಗಿದೆ ಈ ಕಡೆ. ರೈತನು ಪಾಡು ಹಂಗೆ ಆಗಿರೋದು ಕಷ್ಟ. ರೈತ ಏನು ಮಾಡೋಕ್ಕೂ ಆಯ್ತಲ್ಲ, ಮುಂದೆ ಬರಬೇಕು ಅಂತ ಏನೇನೋ ಮಾಡ್ತಾನೆ ರೈತ, ಬರೋಕ್ಕಾಯ್ತಲ್ಲ.